ಬಿಜೆಪಿ ಜೆಡಿಎಸ್ ಅವ್ರ ಆಪರೇಷನ್ ಮಾಡಕ್ ಹೋದ್ರೆ ನಮ್ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಾನ್ನ ಸರ್ಜರಿ ಮಾಡಿದ್ದಾರೆ ಆತ್ಮಸಾಕ್ಷಿ ಅದೆಲ್ಲಿರುತ್ತೆ ಅಂತ ಅವ್ರು ತೋರಿಸಿದ್ರೆ ಒಳ್ಳೇದು ಯಾರು ಜೆಡಿಎಸ್ ಆತ್ಮಸಾಕ್ಷಿ ಅದೆಲ್ಲಿರುತ್ತೆ ಅಂತ ಅವ್ರು ತೋರಿಸಿದ್ರೆ ಒಳ್ಳೇದು ಮೋಸ್ಟ್ಲಿ ಕುಪೇಂದ್ರ ರೆಡ್ಡಿ ಅವ್ರಿಗೆ ಆತ್ಮಸಾಕ್ಷಿ ಬ್ಯಾಗ್ ಒಳಗಡೆ ಸೂಟ್ ಕೇಸಲ್ಲಿ ಇರುತ್ತೇನೋ ಆ ಸೂಟ್ ಕೇಸು ಬ್ಯಾಗ್ ಆತ್ಮಸಾಕ್ಷಿಗೆಲ್ಲ ಬಗ್ಗೋರಲ್ಲ ಕಾಂಗ್ರೆಸ್ ಅವರು ನಾನು ಕುಪೇಂದ್ರ ರೆಡ್ಡಿ ಅವ್ರಿಗೆ ಹೇಳ್ತೀನಿ ನಿಮ್ಮ ಹತ್ರ ಅಲ್ಲ ಕೋಟಿಡ್ಲಿರೋದು ನಮ್ಮ ಕಾಂಗ್ರೆಸ್ಸಲ್ಲೂ ಭಾಳಷ್ಟು ಜನರ ಹತ್ರ ಇದೆ ಬಿ ಜೆ ಪಿ ಜೆ ಡಿ ಎಸ್ ಅವ್ರು ಆಪರೇಷನ್ ಮಾಡೋಕೆ ಹೋದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಆಗಲೇ ಅವ್ರನ್ನ ಸರ್ಜರಿ ಮಾಡಿದ್ದಾರೆ ಕೆಲವು ಕಾಂಗ್ರೆಸ್ ಕೆಲವು ಕಾಂಗ್ರೆಸ್ ಶಾಸಕರಿಗೆ ಕರೆ ಬಂದ ಆ ನಿಟ್ಟಿನಲ್ಲಿ ನಿಮಗೆ ಯಾವುದಾದ್ರೂ ಕರೆಗೇ ಇಲ್ಲ ಸರ್ ಮೋಸ್ಟ್ಲಿ ನನಗೆ ಕರೆ ಮಾಡೋ ಅಷ್ಟು ಧೈರ್ಯ ಅವ್ರು ಮಾಡಲ್ಲ ಅನ್ಸುತ್ತೆ ನನಗ್ ಬಂದಿಲ್ಲ ತುಂಬಾ ಬಂದಿದೆ ಅಂತ ಚರ್ಚೆ ಆಯ್ತು ಬಟ್ ಶಿವಶಂಕರ್ ರೆಡ್ಡಿ ಸಾಹೇಬ್ರು ನಮ್ಮ ಶಾಮ್ನೂರು ಶಿವಶಂಕರ ಸಾಹೇಬ್ರೂ ಭೇಟಿ ಮಾಡಿದ್ರು ಅಂತ ತಿಳಿದ್ ಬಂತ ಅಂದ್ರೆ ಚರ್ಚೆ ಆಗ್ತಿದೆ ನನಗ್ ಗೊತ್ತಿಲ್ಲ ಕೇಳಿ ಅಂತ ಬಟ್ ಬರ್ದೇ ಇರೋ ಮತ ಯಾಕೆ ಕೇಳ್ಬೇಕು ಅಂತ ನನ್ನಿದ್ರು ಬರ ಕೇಳಿ ಅವನು ಯಾರಲ್ಲ ಈಗ ಅವ್ರಿಗೆ ಸರಿ ಬಿಜೆಪಿಯವ್ರಿಗೆ ಐ ಟಿ ಇಡಿ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಐದೂವರೆ ಸಾವಿರ ಇಡಿ ರೇಡ್ ಆಗುತ್ತೆ ಅದರಲ್ಲಿ ಇಪ್ಪತ್ತೆರಡು ಮಾತ್ರ ಪ್ರೂವ್ ಆಗುತ್ತೆ ಅಂತ ನಾನು ನಾನಾ ಬಿಜೆಪಿಯವ್ರಿಗೆ ಹೇಳ್ತೀನಿ ನಿಮಗೆ ತಾಕತ್ತಿದ್ರೆ ಐ ಟಿ ಇಡಿನ ಬಿಳಿ ಅದೇನೇನು ಸಿಗುತ್ತೋ ಎತ್ಕೊಂಡೋಗಿ ನಿಮ್ಮ ಎಫ್ ಐ ಆರ್ ಗಳಿಗೆ ನಿಮ್ಮ ಇ ಡಿಗಳಿಗೆ ಇದು ಯಾವನು ಎದುರಲ್ಲ ವಿ ಡೋಂಟ್ ಕೇರ್ ಥ್ಯಾಂಕ್ ಯು ಸರ್ ಅಭ್ಯರ್ಥಿಗಳಿಗೆ ಖಂಡಿತವಾಗಿ ಸರ್ ನಮ್ಮ ಹತ್ರ ಒಂದೊಂದು ಓಟ್ ಎಕ್ಸ್ಟ್ರಾ ಇದೆ ಒಂದೊಂದು ದೋಟು ಎಕ್ಸ್ಟ್ರಾ ಇದೆ ಪಾಪ ಅವರೇನೋ ಕುಪೇಂದ್ರ ರೆಡ್ಡಿ ಅವರು ಸೂಟ್ ಕೇಸು ಬ್ಯಾಗಲ್ಲಿ ಆತ್ಮಸಾಕ್ಷಿ ಏನು ಎತ್ಕೊಂಡು ಓಡಾಡಿದ್ರು ಮೋಸ್ಟ್ಲಿ ಆತ್ಮಸಾಕ್ಷಿ ಸೇಲ್ ಆಗಲಿಲ್ಲ ಅನಿಸುತ್ತೆ ಸೊ ಕುಪೇಂದ್ರ ರೆಡ್ಡಿ ಅವರೇ ಆತ್ಮ ದಯವಿಟ್ಟು ಎಲ್ಲಾದ್ರೂ ಬಂಡವಾಳ ಮಾಡಿ ಅಂತ ಹೇಳ್ತಾರೆ ಸರ್ ನಮ್ ಜೊತೆನೆ ಹೋಟ್ಲಲ್ಲಿ ಇದ್ರು ಈಗ ಬೆಳಗ್ಗೆ ಜೊತೆಲಿ ತಿಂಡಿ ಮಾಡಿದ್ವಿ ದರ್ಶನ್ ಸರ್ ಇದಾರೆ ಗೌಡ್ರು ಇದ್ದಾರೆ ಅಕ್ಕ ಅವರು ಇದ್ದಾರೆ ಎಲ್ಲರೂ ನಮ್ ಜೊತೆನೆ ಇದಾರೆ ಮತ್ತೆ ರಾತ್ರಿ ಅವರು ಮಾಕೋಟು ಹಾಕಿದ್ವಿ